ಬಿಗ್ ಬಾಸ್ ಕನ್ನಡ ಸೀಸನ್ 12 ಮಹಿಳಾ ಸ್ಪರ್ಧಿಗಳ ಊರು ಯಾವುದು, ಯಾರ್ಯಾರು, ಎಲ್ಲಿಯವರು ಅಂತ ಈ ವಿಡಿಯೋ ಮೂಲಕ ಹೋಗ್ತಾ ತಿಳಿಸ್ತೀನಿ, ನೋಡ್ತಾ ಇರಿ. ಅಶ್ವಿನಿ ಗೌಡ ಮೂಲತಃ ಬೆಂಗಳೂರಿನ ಕೆಆರ್ ಪುರದವರು. ಇವರ ತಂದೆ ಮುನಿಬಚ್ಚಪ್ಪ ಕೆಆರ್ ಪುರದ ಮಾಜಿ ಚೇರ್ಮನ್. ಸ್ಪಂದನ ಸೋಮಣ್ಣ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಹುಟ್ಟಿ ಬೆಳೆದವರು ಸ್ಪಂದನ ಸೋಮಣ್ಣ. ಜಹಾನ್ವಿ ಹಾಸನದ ಸಕಲೇಶಪುರ ಮೂಲದವರು ಜಹಾನ್ವಿ. ಮಲ್ಲಮ್ಮ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕನ್ನಹಳ್ಳಿ ಎಂಬ ಪುಟ್ಟ ಹಳ್ಳಿಯವರು ಮಲ್ಲಮ್ಮ. ಮಂಜುಭಾಷಿಣಿ. ಮಂಜುಭಾಷಿಣಿ ಮೂಲತಃ ಮಂಗಳೂರಿನವರು. ರಾಶಿಕಾ ಶೆಟ್ಟಿ, ನಟಿ ರಾಶಿಕಾ ಶೆಟ್ಟಿ ಚಿಕ್ಕಮಗಳೂರಿನವರು. ಇವರು ಸಾಕಷ್ಟು ಸಿನಿಮಾಗಳು ಸಹ ಮಾಡಿದ್ದಾರೆ. ಕಾವ್ಯ ಶೈವ. ಕಾವ್ಯ ಶೈವ ಮಂಡ್ಯದ ಹುಡುಗಿ. ಮಂಡ್ಯದ ಕೆಆರ್ ಪೇಟೆಯಲ್ಲಿ ಹುಟ್ಟಿ ಬೆಳೆದವರು ಕಾವ್ಯ ಶೈವ. ಮೊನ್ನೆಯಷ್ಟೇ ಕೊತ್ತಲವಾಡಿ ಸಿನಿಮಾ ಅಂತ ಒಂದು ಸಹ ಬಂತು, ಅದರಲ್ಲಿ ನಾಯಕಿಯಾಗಿ ಕೂಡ ನಟಿಸಿದ್ದಾರೆ. ಅಶ್ವಿನಿ ಎಸ್ ಎನ್, ನಟಿ ಅಶ್ವಿನಿ ಎಸ್ ಎನ್ ಸಹ ಮೈಸೂರು ಮೂಲದವರು. ಇವರು ಸಹ ಸಾಕಷ್ಟು ಸೀರಿಯಲ್ಗಳು, ಸಿನಿಮಾಗಳು ಸಹ ಮಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ಮೂಲತಃ ಮಂಗಳೂರಿನ ಪಡುಬಿದ್ರೆಯವರು. ಆದರೆ ಅವರು ಬೆಳೆದಿದ್ದೆಲ್ಲ ಮುಂಬೈನಲ್ಲಿ. ಇವರ ಮಾತೃಭಾಷೆ ತುಳು.